ಈ ನಾಲ್ಕು ಜನ ನಾಸಿರ್ ಪಾಷಾ ಅನ್ನೋ ಪಾನಿಪುರಿ ವ್ಯಾಪಾರಿ ಇರ್ತಾರೆ. ಅವರು ನಿನ್ನೆ ಬೆಳಗ್ಗೆ ತಮ್ಮ ಪಾನಿಪುರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಆ, ಇದನ್ನ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಅದನ್ನ ರೆಡಿ ಮಾಡ್ಕೊಂಡು ಕೆಲಸ ಮುಗಿದ ನಂತರ ಗ್ಯಾಸ್
ನೀವು ಬೇಕಾದ್ರೆ ಬೀಳ್ಸ್ಬಿಟ್ರೆ ಏನಿದು?
ಹಾ?
ಇಲ್ಲ, ಅಲ್ಲಿವರೆಗೂ ಹೆಂಗಾಯ್ತು?
ಏ, ನೀರು ಬಿದ್ದು.
ಹ್ಞೂ.
ಹಿಂಭಾಗದಲ್ಲಿ ನಾನೀಗ ನಿಮಗೆ
ನೀರು.
ಇಲ್ಲಿಂದ ಯಾರು?
ನೇರವಾಗಿ ಆ ಘಟನೆ ನಡೆದಂತಹ ಮನೆ ಏನಿದೆ ಅದರ ದೃಶ್ಯವನ್ನೇ ತೋರಿಸ್ತಾ ಹೋಗ್ತೀನಿ.
ಧ್ರುವ, ಧ್ರುವ.
ನೀವು ಗಮನಿಸ್ತಾ ಇರ್ಬೋದು, ಇದೇ ಒಂದು ಮನೆಯಲ್ಲಿ ನಿನ್ನೆ ಬೆಳಗ್ಗೆ
ನಾನು ಅಲ್ಲಿಂದ ನಾವು ಇಲ್ಲಿ
ಓ.
ಹನ್ನೊಂದು ಕೂಡ ಹೊರಗೋಗಿರ್ತಾರೆ.
है नहीं अभी।
ಯಾವಾಗ ಮನೆ ಒಳಗೆ ಎಂಟ್ರಿ ಕೊಡ್ತಾರೋ ಆ ಸಂದರ್ಭದಲ್ಲಿ ಈ ದಟ್ಟವಾದಂತ ಒಂದು ಈ ಗ್ಯಾಸ್ ಲೀಕೇಜ್ ಆದಂತ ಸಂದರ್ಭದಲ್ಲಿ ಅವರಿಗೆ ಆ, ತುಂಬಾ ಸ್ಮೆಲ್ ಬರುತ್ತೆ.
हाँ।
ಹೀಗಾಗಿ ಆ ರೆಗ್ಯುಲೇಟರ್ ಏನಿದೆ ಅದನ್ನ ಆಫ್ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಆ ಏರ್ ಬ್ಲಾಕ್ ಆಗಿ ತೀವ್ರವಾದ ಸ್ಫೋಟ ಸಂಭವಿಸಿದೆ. ನೀವು ಗಮನಿಸ್ತಾ ಇರ್ಬೋದು, ಕ್ಯಾಮರಾ ಪರ್ಸನ್ ತೋರಿಸ್ತಾ ನೋಡಿ, ಇಲ್ಲಿರುವಂತಹ ಎಲ್ಲಾ ಮನೆಗಳಿಗೂ ಕೂಡ ಸಾಕಷ್ಟು ಹಾನಿಯಾಗಿರುವಂತದ್ದು. ಇಲ್ಲಿಂದ ಸ್ಫೋಟದ ತೀವ್ರತೆ ಏನಿದೆ ಅದು ಹಾರ್ಕೊಂಡು ಹೋಗಿ ಆ ಹಂಚೇನಿದೆ, ಶೀಟ್ಗಳು ಹಾರ್ಕೊಂಡು ಹೋಗಿ ಬೇರೆ ಕಡೆ ಬಿದ್ದಿದ್ದಾವೆ. ಅಕ್ಕಪಕ್ಕ ಮನೆಗಳ ನಿವಾಸಿಗಳಿಗೂ ಕೂಡ ಸಾಕಷ್ಟು ಗಾಯ ಆಗಿದೆ. ಈ ಸದ್ಯ ನಾಲ್ಕು ಜನ ಏನಿದ್ದಾರೆ ಅವ್ರನ್ನ ಸದ್ಯ ಅಂಬೇಡ್ಕರ್ ಆಸ್ಪತ್ರೆಗೆ.